ಎಲ್ಲರನ್ನೂ ಪ್ರೀತಿಸ್ತೀನಿ, ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ತೀನಿ, ಆದರೆ.
Hey guys, welcome back to my YouTube channel. ನಾನು ನಿಮ್ಮ ನಂದು ಕಿರಣ್ ಮಾತಾಡ್ತಿದ್ದೀನಿ. ಆ್ಯಂಡ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತೇನಪ್ಪ, ಇವತ್ತು ಆಲ್ರೆಡಿ ನೀವೆಲ್ಲ ತಮ್ಮನೇಲಿ ನೋಡಿರ್ತೀರಾ, ನಾನು ಹೊಸ ಕಂಪ್ನಿಗೆ ಜಾಯ್ನ್ ಆಗೋಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಎಲ್ಲರೂ ಕೇಳಿದ್ರಿ, ಏನಕ್ಕೆ TCS ಬಿಟ್ಬಿಟ್ರಿ, ಅಷ್ಟು ಚೆನ್ನಾಗಿರೋ ಕಂಪ್ನಿ ಯಾಕೆ ಬಿಟ್ರಿ ಅಂತ. ಸೊ ನಾನು ಏನಕ್ಕೆ ಬಿಟ್ಟೆ ಅಂತ ಅಂದರೆ, ಅದಕ್ಕಿಂತ ಒಳ್ಳೆ ಆಪರ್ಚುನಿಟಿ ನನಗೆ ಸಿಕ್ತು. ಸೊ TCS ಬಿಟ್ಟು ಇವಾಗ ಬೇರೆ ಕಂಪ್ನಿಗೆ ಜಾಯ್ನ್ ಆಗೋಕ್ಕೆ ಇವತ್ತು ಆನ್ ಬೋರ್ಡಿಂಗ್ ಇದೆ, ಹೋಗ್ತಾ ಇದ್ದೀವಿ. ಫಸ್ಟ್ ಡೇ ಅಂದರೆ ಫಸ್ಟ್ 2-3 ಡೇಸ್ ಕ್ಯಾಬ್ ಇರಲ್ಲ. ಸೊ ಕಿರಣ್ ಅವ್ರು ಡ್ರಾಪ್ ಮಾಡ್ತಿದ್ದಾರೆ ನನ್ನನ್ನು. ಏನಪ್ಪ ಅಂತ ಅಂದರೆ, ಒಳ್ಳೆ TCS ಒಳ್ಳೆ ಕಂಪ್ನಿನೇ, ಬಟ್ ಅದಕ್ಕಿಂತ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದಾಗ ಯೂಸ್ ಮಾಡ್ಕೊಬೇಕು. ಅದೇ ನನ್ನ ಪಾಲಿಸಿ. ಯಾವ್ದಾದ್ರು ಚಾನ್ಸಸ್ ಎಲ್ಲ ಆಪರ್ಚುನಿಟಿ ಸಿಕ್ಕಿದಾಗ ನಾನು ಯೂಸ್ ಮಾಡ್ಕೊಂಡೇ ಮಾಡ್ಕೋತೀನಿ. ಆಮೇಲೆ ಕುತ್ಕೊಂಡು ಅಯ್ಯೋ ಅಂತ ಚಾನ್ಸ್ ಮಿಸ್ ಮಾಡ್ಕೊಬಿಟ್ನಲ್ಲ ಅಂತ ರಿಗ್ರೆಟ್ ನಾನು ಯಾವುದೇ ಕಾರಣಕ್ಕೂ ಮಾಡಲ್ಲ. ಸೊ ಹೊಸ ಕಂಪ್ನಿಗೆ ಜಾಯ್ನ್ ಆಗಕ್ಕೆ ಹೋಗ್ತಿದ್ದೀನಿ. ಆ್ಯಂಡ್ ನೋಡೋಣ ಇವತ್ತು ಆನ್ಬೋರ್ಡಿಂಗ್ ಎಲ್ಲ ಹೆಂಗಾಗುತ್ತೆ ಏನು ಅಂತ. ಇವತ್ತು ನಾಳೆ 2 ದಿನ ಆನ್ಬೋರ್ಡಿಂಗ್ ಅಂತ ಹೇಳಿದ್ದಾರೆ. ಸೊ ನಾವು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ತುಂಬ ಟ್ರಾಫಿಕ್ ಇದೆ ಮತ್ತು ಮಳೆನೂ ಸ್ವಲ್ಪ ಬರ್ತಾ ಇದೆ. ಆ್ಯಂಡ್ ಇನ್ನು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮೇಡಮ್ ತುಂಬ ಎಕ್ಸೈಟ್ ಆಗ್ಬಿಟ್ಟವ್ರೆ ನ್ಯೂ ಕಂಪ್ನಿ ಹೋಗ್ತಿದ್ದೀನಿ ಅಂತ. ನೋಡಿ, ನಾನು ಬೆಳಗ್ಗೆ ಎದ್ದು ಗಾಡಿ ಓಡಿಸ್ತಾ ಇದ್ದೀನಿ.
ಹೌದು, ಮತ್ತೆ ಅದು ಅನ್ಎಕ್ಸ್ಪೆಕ್ಟೆಡ್ ಫ್ರೆಂಡ್ಸ್. ನಿಜ ಹೇಳಬೇಕು ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಅಂದರೆ ನಾನು ಯಾವುದೇ ಕಂಪ್ನಿನೂ ಹುಡುಕ್ತಾ ಇರಲಿಲ್ಲ, ಇರೋದನ್ನೇ ಮಾಡ್ಕೊಂಡು ಹೋಗೋಣ ಆರಾಮಾಗಿದೆ ಅಂತಲೇ ಅಂದ್ಕೊಂಡಿದ್ದೆ. ಅನ್ಎಕ್ಸ್ಪೆಕ್ಟೆಡಾಗಿ ಆಫರ್ ಬಂತು. ಸೊ ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕಾಗಿತ್ತು. ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ನನ್ನಂಥ ಪೆದ್ದು ಎಲ್ಲೂ ಇರಲ್ಲ, ಆ ಥರ ಅನ್ನಿಸ್ತು ನನಗೆ. ಸೊ ಬಯಸದೇ ಬಂದ ಭಾಗ್ಯ ಅಂತಾರಲ್ಲ, ಆ ಥರ ಆಫರ್ ಬಂತು, ಅಕ್ಸೆಪ್ಟ್ ಮಾಡಿಕೊಂಡು ಸೊ ಹೋಗ್ತಾ ಇದ್ದೀವಿ. ಒಂದ್ಸಲ ಏನಾಗುತ್ತೆ ಅಂದರೆ, ಇವಾಗ ಹೆಂಗೋ ಮಾಡ್ತಿದ್ದೀವಲ್ಲ, ನಮಗೆ ಬೇರೆ ಕಂಪ್ನಿ ಸಹವಾಸ ಬೇಡಪ್ಪ, ನಮ್ದು ಹೆಂಗೋ ಒಂದೇ ರೂಟಲ್ಲಿ ನಡ್ಕೊಂಡು ಹೋಗ್ತಿದೆ ಅಂತ ಅನ್ಕೋತೀವಿ. ಮತ್ತು ಸ್ವಲ್ಪ ದಿನ ಇಲ್ಲ ಸ್ವಲ್ಪ ವರ್ಷ ಇಲ್ಲ ಸ್ವಲ್ಪ ತಿಂಗಳಾದ್ಮೇಲೆ ಯೋಚನೆ ಮಾಡ್ತೀವಿ, ಆ ಒಂದು ಆಪರ್ಚುನಿಟಿನ ನಾನು ಮಿಸ್ ಮಾಡ್ಕೊಂಬಿಟ್ನಲ್ಲ, ಶೆಟ್, ಅದು ಮಿಸ್ ಮಾಡ್ಕೊಂಡಿಲ್ಲ ಅಂದಿದ್ರೆ ಇವತ್ತು ನಾನು ಎಲ್ಲೋ ಇರ್ತಿದ್ದೆ, ಇವತ್ತು ನಾನು ಹೆಂಗೋ ಇರ್ತಿದ್ದೆ ಅಂತ. ಆ ರಿಗ್ರೆಟ್ ನಮ್ಗೆ ಯಾವತ್ತೂ ಬೇಡ. ಅದಕ್ಕೆ ಅಕ್ಸೆಪ್ಟ್ ಮಾಡ್ಕೊಂಡು ನಾನು TCSನ ಬಿಟ್ಟೆ. 5 ಡೇಸ್ ಗ್ಯಾಪ್ ಇತ್ತು, ರೆಸ್ಟ್ ಮಾಡಿದೆ, ಆರಾಮಾಗಿ ರಿಲ್ಯಾಕ್ಸ್ ಆಯಿತು. ಸೊ ಇವತ್ತು ಹೋಗ್ತಾ ಇದ್ದೀನಿ, ಹೊಸ ಕಂಪ್ನಿ, ಹೊಸ ಎಲ್ಲ ಹೊಸ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಏನು ನೋಡಬೇಕು ಇನ್ಮೇಲೆ.
ನಾವು ಫೈನಲಿ ಆಫೀಸ್ ರೀಚ್ ಆದ್ವಿ ಫ್ರೆಂಡ್ಸ್. ಇದೇ ನನ್ನ Techno Park, Prestige Techno Park ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಟೆಕ್ ಪಾರ್ಕು, ಫುಲ್ ವಾಟರೆಲ್ಲ ಇತ್ತು. ನಾನು ಇದನ್ನು ನೋಡಿದ್ದೆ, ಮರ್ತೋಗ್ಬಿಟ್ಟಿದ್ದೀನಿ. ಹಿಂದೆ ಒಂದು ಸಲ ನೋಡಿದ್ದೆ ಅನಿಸುತ್ತೆ, ಬಟ್ ಒಂದು ಸಲನೂ ಬಂದಿರಲಿಲ್ಲ ಈ ಟೆಕ್ ಪಾರ್ಕ್ಗೆ. ಇನ್ನು ಇದ್ಬಿಟ್ಟು ಬಾಗ್ಮನೆ, RGA tech park, Ecospace ಅಲ್ಲೆಲ್ಲ ಓಡಾಡಿದ್ದೀನಿ. ಇದು ಖುಷಿ ಆಗ್ತಿತ್ತು, ಚೆನ್ನಾಗಿದೆ, ಸಖತ್ತಾಗಿ ಇದೆಯಲ್ಲ ಅಂತ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಕಂಪ್ನಿ ಈ ಟೆಕ್ ಪಾರ್ಕಲ್ಲಿ ಇದೆ ಅಂತ. ನಂಗೆ ಅಲ್ಲಿ ಗೂಗಲಲ್ಲಿ ತೋರಿಸ್ಲೂ ಇಲ್ಲ ಅಪ್ಪ. ಆಮೇಲೆ ಒಳಗಡೆ ಹೋದರೆ ತುಂಬ ಚೆನ್ನಾಗಿತ್ತು, ಇಂಟೀರಿಯರ್ಸ್ ಆ್ಯಂಬಿಯನ್ಸ್ ಎಲ್ಲ ಸಖತ್ತಾಗಿತ್ತು, ಖುಷಿ ಆಗ್ತಿತ್ತು. ಫಸ್ಟ್ ಫ್ಲೋರ್ ಅಂತ ಹೇಳಿದರು, ಅಲ್ಲೋಗಿ ಆನ್ಬೋರ್ಡಿಂಗ್ ಅಲ್ಲಿರುತ್ತೆ ಅಂತ ಹೇಳಿದರು. ಸೊ ಹೋಗ್ತಾ ಇದ್ದೀನಿ ನೋಡಿ, ಚೆನ್ನಾಗಿತ್ತು.
ಫುಲ್ ಕ್ಲೀನಾಗಿತ್ತು. ಅಂದರೆ ಸೇಮ್ ಆ್ಯಕ್ಸೆಂಚರ್ ಥರನೇ ಇತ್ತು. ಅಂದರೆ ಈ ಆ್ಯಂಬಿಯನ್ಸ್ ನೋಡಿದ್ರೆ ನಂಗೆ ಆ್ಯಕ್ಸೆಂಚರ್ಗಿಂತನೂ ಚೆನ್ನಾಗಿದೆ ಅಂತ ಫೀಲ್ ಆಯಿತು. ಹೊಸ ಬಿಲ್ಡಿಂಗು ತುಂಬ ಚೆನ್ನಾಗಿತ್ತು. ಲಿಫ್ಟು ಹೋಗ್ತಾ ಇದ್ದೀನಿ. 13 ಫ್ಲೋರ್ಸ್ ಏನೋ ಇದೆ. ಅಲ್ಲೆಲ್ಲ ಹೋಗಿ ಆನ್ಬೋರ್ಡಿಂಗ್ ಪ್ರೋಸೆಸ್ ಎಲ್ಲ ಫಸ್ಟ್ ಡೇ ಮುಗೀತು. Welcome kit ಕೊಟ್ಟರು. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು, ತುಂಬ ಇಷ್ಟ ಆಯಿತು. ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಆನ್ಬೋರ್ಡಿಂಗ್ ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು.
ಫ್ರೆಂಡ್ಸ್, ಆಫೀಸ್ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ಫುಲ್ ಅಂದರೆ ಫುಲ್ ಟಯರ್ಡ್ ಆಗಿದೆ. ಬರ್ತಾ ಅಲ್ಲಿ ಅಣ್ಣಮ್ಮನ ಕುಣ್ಸಿದ್ರು, ಹಂಗೆ ದೇವ್ರು ನೋಡ್ಕೊಂಡು ಬಂದ್ವಿ. ಸೊ ಫುಲ್ ಟಯರ್ಡ್ ಆಗಿದೆ. ಮತ್ತು ಇಷ್ಟೂ ಗಿಫ್ಟ್ ಕೊಟ್ಟಿದ್ದಾರೆ ಆಫೀಸಲ್ಲಿ, ನ್ಯೂ ಜಾಯ್ನರ್ ಕಿಟ್ ಅಂತ ಹೇಳಿ. ಸೊ ಇದು ಇನ್ನೂ ಓಪನ್ ಮಾಡಿಲ್ಲ, ಏನೇನಿದೆ ಅಂತ ನೋಡಬೇಕು. ಇವಾಗ ತಾನೇ ಮನೆಗೆ ಬಂದ್ವಿ. ಬನ್ನಿ ಫಸ್ಟು ನೋಡೋಣ ಏನೇನಿದೆ ಅಂತ. ಇದರಲ್ಲಿ ಇಟ್ಟಿರ್ತೀನಿ. ಇದು ಬ್ಯಾಗ್ ಕೊಟ್ಟಿದ್ದಾರೆ. ಮತ್ತು ಬ್ಯಾಗ್ ಒಳಗಡೆ ಲ್ಯಾಪ್ಟಾಪ್ ಅಲ್ಲೇ ಓಪನ್ ಮಾಡಿದ್ದೆ, ಯಾಕಂದರೆ ಕಾನ್ಫಿಗರ್ ಮಾಡ್ಕೋಬೇಕಾಗಿತ್ತಲ್ಲ. So this is my new brand laptop, HP laptop. HP laptop. Actually ನಾವು ITಲೇ ಇರೋದ್ರಿಂದ ನಾನು ಡೆಲ್ ಇಷ್ಟ ಆಯಿತು ನನಗೆ, ಬಟ್ ಇಲ್ಲೇನೋ HP laptop ಕೊಟ್ಟಿದ್ದಾರೆ. ಇದು ಚೆನ್ನಾಗಿದೆ ಹೊಸ ಲ್ಯಾಪ್ಟಾಪು. ಆಮೇಲಿಂದ ಅಲ್ಲೆಲ್ಲ ಕಾನ್ಫಿಗರ್ ಎಲ್ಲ ಆಫೀಸಲ್ಲೇ ಕಾನ್ಫಿಗರ್ ಮಾಡಿಕೊಟ್ರು. ಆಮೇಲೆ ಫಿಂಗರ್ ಪ್ರಿಂಟ್ ಆಪ್ಷನ್ ಕೂಡ ಇದೆ. ಪಾಸ್ವರ್ಡ್ ಪಟ ಪಟ ಅಂತ ಹೊಡಿಯೋಂಗೆ ಇರಲ್ಲ, ಜಸ್ಟ್ ಫಿಂಗರ್ ಪ್ರಿಂಟ್ ಕೊಟ್ಟರೆ ಓಪನ್ ಆಗುತ್ತೆ. ಆಪ್ಷನ್ ಎಲ್ಲ ಮೊದಲೇ ಗೊತ್ತಿತ್ತು, ಬಟ್ ಇಲ್ಲಿ HPಯಲ್ಲಿ ಆಪ್ಷನ್ ಇದೆ ಅಲ್ಲ, ಸೊ ಕೊಟ್ಟರು, ತಗೊಂಡ್ವಿ, ಎಲ್ಲ ಕಾನ್ಫಿಗರ್ ಆಯಿತು. ಆನ್ ಬೋರ್ಡಿಂಗ್ ಪ್ರೊಸೆಸ್ ಎಲ್ಲ ಮುಗೀತು. ಪೇಪರ್ಸ್ ಕೊಟ್ಟಿದ್ರು, ಪೇಪರ್ ವರ್ಕು ಇತ್ತು ಆ್ಯಕ್ಚುಲಿ, ಅದೆಲ್ಲ ಮುಗಿಸ್ಕೊಂಡ್ ಬಂದ್ವಿ. ಅದ್ರ ಜೊತೆ ಏನು ಕೊಟ್ಟಿದ್ದಾರೆ ಅಂದರೆ ಚಾರ್ಜರ್ ಕೊಟ್ಟಿದ್ದಾರೆ ಲ್ಯಾಪ್ಟಾಪ್ದು. ಹಾಗೆ ಒಂದು ನೋಟ್ ಪ್ಯಾಡ್ ಕೊಟ್ಟಿದ್ದಾರೆ, ನೋಟ್ ಪ್ಯಾಡ್ ಜೊತೆ ಒಂದು ಪೆನ್ ಕೊಟ್ಟಿದ್ದಾರೆ. ಬ್ಯಾಗು ಚೆನ್ನಾಗಿದೆ, ಸಿಂಪಲ್ಲಾಗಿ ಒಂದಿನಕ್ಕೆ ಬಟ್ಟೆ ತಗೊಂಡು ಹೋಗ್ಬೋದು. ಚೆನ್ನಾಗಿದೆ, ಡಿಸೆಂಟಾಗಿದೆ ಬ್ಯಾಗು. ಅದಾದಮೇಲೆ ಇಲ್ಲಿ ರಾಕಸ್ ಬೋಟ್ ಕಂಪ್ನಿದು ರಾಕಸ್ ಹೆಡ್ಸೆಟ್ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ ಹೆಡ್ಸೆಟ್ ಹೇಗಿದೆ ಅಂತ. ವಾವ್, ವೈರ್ಲೆಸ್ಸು ನೋಡಿ ಫ್ರೆಂಡ್ಸ್, ಬೋಟ್ ವೈರ್ಲೆಸ್ ಚೆನ್ನಾಗಿದೆ. ಆ್ಯಕ್ಚುಲಿ ಇಷ್ಟು ದಿನ ಯೂಸ್ ಮಾಡ್ತಿದ್ದಿದ್ದು ವೈರ್ ಇರ್ತಿತ್ತು, ಇದು ಬ್ಲೂಟೂತ್ ಕನೆಕ್ಷನ್ದು ಚೆನ್ನಾಗಿದೆ ಬ್ರ್ಯಾಂಡ್. ಆಮೇಲೆ ಅದಕ್ಕೆ ಚಾರ್ಜರು, USB charger ಕೊಟ್ಟಿದ್ದಾರೆ, ಹೆಡ್ಸೆಟ್ ಚಾರ್ಜ್ ಮಾಡೋಕ್ಕೆ. ಇದನ್ನು ಕಿರಣ ನನಗಿನ್ನ ಮೇ ಬಿ ಕಿರಣನೇ ಜಾಸ್ತಿ ಯೂಸ್ ಮಾಡ್ತಾರೆ ಅನ್ಸುತ್ತೆ. ಏನು ಕಿರಣ?
ಡೆಫಿನೆಟ್ಲಿ ಅದು ನನಗೆ ಸುಮ್ಮನೆ ನಿನಗೆ
ಯಾಕೆಂದರೆ ಫ್ರೆಂಡ್ಸ್ ಅದೇನು ಹೆಡ್ಸೆಟ್ ಅಂದರೆ ಕಿರಣಂಗೆ ಫುಲ್ ಇಷ್ಟ. ಈ ಫಿಲಮ್ ನೋಡೋದು ಮತ್ತು ಏನೇನೋ ಸೀರೀಸ್ಗಳು ನೋಡೋದು, ಅದಕ್ಕೆಲ್ಲ ಜಾಸ್ತಿ ಹಳೇದು ಹಂಗೆ ಆಯಿತು. ಹೆಡ್ಸೆಟ್ ಜಾಸ್ತಿ ಕಿರಣನೇ ಯೂಸ್ ಮಾಡೋದು. ನಾನು ಯಾವಾಗಲೂ ನನ್ನ ಸ್ಪೀಕರಲ್ಲೇ ಯೂಶ್ವಲಿ ಕಾಲ್ಸ್ ತೊಗೊಳೋದು. ಸೊ ಹೆಡ್ಸೆಟ್ ನಾನು ಜಾಸ್ತಿ ಯೂಸ್ ಮಾಡಲ್ಲ. ನೋಡೋಣ.
ಅದು ಹೆಸ್ರಿಗಷ್ಟೇ ಕಂಪ್ನಿ ನಿನ್ಗೆ ಕೊಟ್ಟಿರೋದು, ಆದರೆ ಯೂಸ್ ಮಾಡೋದು ಮಾತ್ರ ಯಾವತ್ತಿದ್ರು ನಾನೇ.
ಫಸ್ಟು ಸೆಕೆ ಆಗ್ತಿದೆ, ಸೊ ಫ್ಯಾನ್ ಆನ್ ಮಾಡ್ತೀನಿ.
ಸೊ ಹೆಡ್ಸೆಟ್ಟು ಅಂದರೆ ಏನಂತ ಅಂದರೆ ನಮಗೆ ಯೂಶ್ವಲಿ ನನಗೆ ಜಾಸ್ತಿ ಕಾಲ್ಸ್ ಇರುತ್ತೆ. ಸೊ ಯಾವಾಗಲೂ ಕಾಲಲ್ಲೇ ಇರ್ತೀವಲ್ಲ, ಹೆಡ್ಸೆಟ್ ಹಾಕ್ಕೊಂಡೇ ಇದ್ದರೆ ಕಿವಿಯೆಲ್ಲ ನೋವು ಬಂದ್ಬಿಡುತ್ತೆ. ಸೊ ನಾನು ಏನು ಮಾಡಿದ್ದೀನಿ ಅಂತ ಅಂದರೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಕೊಟ್ಟಾಗಲಿಂದ ಸ್ಪೀಕರಲ್ಲಿ ಆನ್ ಮಾಡ್ಕೊಂಡು ಸ್ಪೀಕರಲ್ಲಿ ಮಾತಾಡಿ ಮಾತಾಡಿ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಹೆಡ್ಸೆಟ್ ಜಾಸ್ತಿ ಯೂಸೇ ಮಾಡಲ್ಲ. ಅದು ಹಾಕ್ಕೊಂಡಿದ್ರೆ ಕಾಲು ನಂಗೆ ಕಂಟಿನ್ಯೂಸ್ ಕಾಲ್ಸ್ ಇದೇ ಇರುತ್ತಲ್ಲ, ಕಿವಿಯೆಲ್ಲ ನೋವು ಬಂದ್ಬಿಡ್ತಿತ್ತು ಮೊದಲೆಲ್ಲ. ಸೊ ಅದು ಅಭ್ಯಾಸನೇ ಹೊಟ್ಟೋಯ್ತು. ಪಾಪಚ್ಚೆ ಏನೋ ಕೊಟ್ಟಿದ್ದಾರೆ ಹೊಸದಾಗಿ, ನೋಡೋಣ. ಇನ್ಮೇಲೆ ಆಫೀಸಿಗೆ ಬೇರೆ ಹೋಗಬೇಕು, 2 ಡೇಸ್ ಆಫೀಸ್ ಇರುತ್ತೆ, ಅವಾಗ ಏನಾದರೂ ಯೂಸ್ ಆದರೆ ಯೂಸ್ ಆಗುತ್ತೆ, ಇಲ್ಲ ಕಿರಣಂಗಿದೆ ಗಿಫ್ಟ್. ಆಮೇಲೆ welcome to new centre. ಇದು ನನಗೆ ಅದು ಕೊಟ್ಟಾಗ ತುಂಬ ಕ್ಯೂರಿಯಾಸಿಟಿ ಇತ್ತು, ಏನಿದೆ ಇದ್ರೊಳಗಡೆ ಏನಿದೆ ಅಂತ ನೋಡೋಕ್ಕೆ. ಬಟ್ ಅಲ್ಲಿ ನೋಡೋಕೆ ನಂಗೆ ಟೈಮೇ ಆಗಲಿಲ್ಲ ಇವತ್ತು ಆಫೀಸಲ್ಲಿ. ಇಷ್ಟು ದೊಡ್ಡ ಬಾಕ್ಸು ನೋಡಿ ಏನಿದೆ ಅಂತ ನೋಡೋಣ. ಕವರಲ್ಲಿ ಇಡೋಣ ಆ ಕಡೆ. ವಾವ್, ಟೀ ಶರ್ಟ್ ಕೊಟ್ಟಿದ್ದಾರೆ. ಓ, ಆ್ಯಕ್ಚುಲಿ ಆನ್ ಬೋರ್ಡಿಂಗ್ ಅವ್ರಿಗೆ ಫೋನ್ ಮಾಡಿದ್ರು, ಮ್ಯಾಮ್ ನಿಮಗೆ ಟೀ ಶರ್ಟ್ ಇದೆ ಸೈಜ್ ಹೇಳಿ ಅಂತ. ಆ್ಯಕ್ಚುಲಿ ಓಕೆ ನೋಡಿ ಫ್ರೆಂಡ್ಸ್, ಟೀ ಶರ್ಟ್ ಇದು ನಮ್ಮ company logo. But T shirt ತುಂಬ ದೊಡ್ಡದೇ ಆಯಿತು.
ನನಗಾಯ್ತು ಬಿಡು, ತಲೆ ಕೆಡ್ಸ್ಕೊಂಬೇಡ, ನಾನಿದ್ದೀನಿ, ಏನೇ ಇದ್ರು ನಾನಿದ್ದೀನಿ ಬಿಡು.
ಶಿಟ್, ನಾನು ಎಮ್ ಹೇಳ್ಬೇಕಾಗಿತ್ತು ಅನ್ಸುತ್ತೆ, ನಾನು ದೊಡ್ಡದಾಯಿತು.
ಇರಲಿ ಬಿಡು, ಏನು ತೊಂದರೆ ಇಲ್ಲ, ನಾನು ಇದ್ದೀನಲ್ವಾ.
ನೀನೇ ಹಾಕು. ಫ್ರೆಂಡ್ಸ್, ನಾನು ಆಕ್ಸೆಂಚರಲ್ಲಿ ಟೀ ಶರ್ಟ್ ಕೊಟ್ಟಿದ್ದು ಅವಾಗ ಕೊಟ್ಟಿದ್ದು, ಅದು ತುಂಬ ದೊಡ್ಡದಾಗ್ಬಿಟ್ಟಿತ್ತು ಸೈಜು. ನನಗೆ ಗೊತ್ತಾಗ್ಲಿಲ್ಲ ಎಮ್ ಅಂತ ಅಂದರೆ ನಮ್ಗೆ XXL ಆ ಥರ ಆಗೋಗಿರುತ್ತೆ. ಸೊ ಆಕ್ಸೆಂಚರ್ ಕೊಟ್ಟಿರೋ ಟೀ ಶರ್ಟ್ ಇವಾಗಲೂ ಕಿರಣನ ಹಾಕೊಳ್ಳೋದು, ಅದು ದೊಡ್ಡದು ಅಂತ. ಆಮೇಲೆ ಸೆಕೆಂಡ್ ಕಂಪ್ನಿಲಿ ಯೂಸರ್ ಐಡಿಲಿ ಕೊಟ್ಟಿದ್ದು ಮಾತ್ರ ಅದು ನನ್ನ ಸೈಜ್ ಕರೆಕ್ಟಾಗಿದೆ, ಅದನ್ನ ನಾನು ಹಾಕೋತೀನಿ ಅವಾಗವಾಗ. ಅದು ಬಿಟ್ಟರೆ ಇದು ದೊಡ್ಡ ಸೈಜ್ ಆಗೋಯ್ತು. ಇನ್ನು ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂದರೆ,
ಪ್ಯಾಂಟ್ ಕೊಟ್ಟಿದ್ದಾರಾ?
ಇಲ್ಲ ಏನಿದು ಬ್ಯಾಗ್. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಬ್ಯಾಗ್ ಕೊಟ್ಟಿದ್ದಾರೆ.
ಅಮ್ಮ ನಾನು ಪೇಲಾದೆ, ಅಮೇರಿಕಾದಲ್ಲಿ ಪಾಲಾದೆ ಅನ್ನೋ ಥರನೇ ಇದೆ ಬ್ಯಾಗು.
ಚೆನ್ನಾಗಿದೆ.
ಏಂತಿಗೆ ಬ್ಯಾಗು?
ಏನು ಗೊತ್ತಿಲ್ಲಪ್ಪ,
ಇನ್ ಕೇಸ್ ಏನಾದರೂ
ಮೇ ಬಿ ಗ್ರಾಸರಿ ತರಕ್ಕೆ ಏನಾದ್ರು ತರಕ್ಕೆ ಮನೆಗೆ ಯೂಸ್ ಆಗಲಿ ಅಂತ ಪಾಪ ಕೊಟ್ಟಿರ್ಬೇಕು.
ಮನೆಗೆ ಯೂಸ್ ಆಗುತ್ತಲ್ಲ, ಆಫೀಸಲ್ಲಿ ಏನಾದರೂ ತುಂಬ್ಕೊಂಬರಕ್ಕೆ ಕೊಟ್ಟಿರಬೇಕು.
ಆಫೀಸಲ್ಲಿ ಏನು ತುಂಬ್ಕೋರು ಬ್ಯಾಗ್ ಕೊಟ್ಟಿದ್ದಾರೆ.
ಮೋಸ್ಟ್ಲಿ ಫ್ರೀ ವೆಜಿಟೇಬಲ್ಸ್ ಎಲ್ಲ ಕೊಡ್ಬೋದೇನೋ, ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಕೊಡ್ತಾರೆ ಅನ್ಸುತ್ತೆ.
ಇಲ್ಲ ಮನೆಗೆ ಹೆಲ್ಪ್ ಆಗಲಿ ಅಂತ ಒಂದು ಬ್ಯಾಗ್ ಕೊಟ್ಟಿದ್ದಾರೆ.
ಅದ
ಇವಾಗ ಕವರ್ ಎಲ್ಲ ಇಲ್ಲ ಕವರೆಲ್ಲ ಬ್ಯಾನ್ ಆಗಿದೆ ಅಲ್ವಾ, ಸೊ ಅದಕ್ಕೆ ತರಕಾರಿ ಥರ ಕೊಟ್ಟಿರಬೇಕು. ಓಕೆ, ಆಮೇಲೆ ಸೆಂಚ್ ಡೈರಿ ಕೊಟ್ಟಿದ್ದಾರೆ.
ಇದೇನು ಬೇಡ, ನೀನೇ ಇಟ್ಕೊಳ್ಳಪ್ಪ.
ಡೈರಿ ಎಷ್ಟೊಂದಿದೆ ಫ್ರೆಂಡ್ಸ್ ಆಗಲೇ ಮನೇಲಿ. ಮತ್ತು ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಸ್ಟಿಕ್ಕರ್ ಏನು ಲ್ಯಾಪ್ಟಾಪಿಗೆ ಅಂಟಿಸ್ಕೊಳಕ್ಕ ಸ್ಟಿಕ್ಕರ್ ಕೊಟ್ಟಿದ್ದಾರೆ ಫ್ರೆಂಡ್ಸ್.
Dream big, keep it simple, make it happen, win together. ಮತ್ತು ಇಲ್ಲಿ ಥಮ್ಸಪ್ಪು, ಹಾರ್ಟು ಎಲ್ಲ ಲೋಗೋಸ್ ಇದೆ. ಸೊ ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಕ್ರಿಯೇಟಿವ್ ಆಗಿದೆ ಆ್ಯಕ್ಚುಲಿ. ಮತ್ತು ವಿಸಿಟಿಂಗ್ ಕಾರ್ಡ್ ನಮ್ಮ ಕಂಪ್ನಿದು. ಪರವಾಗಿಲ್ವೇ, ಕಂಪ್ನಿ ವಿಸಿಟಿಂಗ್ ಕಾರ್ಡ್ ಎಲ್ಲ ಕೊಡ್ತಾರಾ ಆನ್ ಬೋರ್ಡಿಂಗಲ್ಲಿ? ಓಕೆ, ಇದು ಲೋಗೋ ಎಲ್ಲ ಇದೆ.
ವೋಚರ್ ಇರ್ಬೇಕು ನೋಡಪ್ಪ ಅದು.
ಇಲ್ಲ ಇಲ್ಲ, web camera.
5000 ವೋಚರ್ ಇರುತ್ತೆ.
Okay, ಇದೇನಂತ ಅಂದರೆ ಇದು ಕ್ಯಾಮ್ರಾ, ವೆಬ್ ಕ್ಯಾಮ್ರಾ ಇರುತ್ತಲ್ಲ, ಲ್ಯಾಪ್ಟಾಪಲ್ಲಿ ಕ್ಯಾಮ್ರಾ ಇರುತ್ತಲ್ಲ, ಆ ಕ್ಯಾಮ್ರಾ ಏನು ಡ್ಯಾಮೇಜ್ ಆಗಬಾರ್ದು ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದನ್ನ ನಾವು ಪೇಸ್ಟ್ ಮಾಡ್ಬೋದು ವೆಬ್ ಕ್ಯಾಮ್ ಮೇಲ್ಗಡೆ.
ಹಾಂ, ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ಸ್ಕ್ರ್ಯಾಚ್, ಇವಾಗ ಲ್ಯಾಪ್ಟಾಪ್ ಏನಾದರೂ ಡಿಸ್ಪ್ಲೇ ಸ್ಕ್ರ್ಯಾಚ್ ಆದರೆ ಕ್ಯಾಮ್ರಾಗೆ ಎಫೆಕ್ಟ್ ಆಗಬಾರ್ದು. ಸೊ ಆ ಕ್ಯಾಮ್ರಾ ಪ್ಲೇಸ್ಗೆ ಇದು ಈ ಸ್ಟಿಕ್ಕರ್ ಅಂಟಿಸ್ಬೋದು.
ಹ್ಞೂ ಹ್ಞೂ
ಸೊ ಇದು ಆನ್ ಮತ್ತು ಆಫ್ ಇದು ಸ್ಲೈಡು ಕೊಟ್ಬಿಟ್ಟಿದ್ದಾರೆ.
ಬಿಡು ಬಿಡು, ನಮ್ಮ ಪರ್ಸ್ನಲ್ ಲ್ಯಾಪ್ಟಾಪ್ ಕಾಯ್ತದೆ ಬಿಡು.
ಎಲ್ಲಿ ಕಾಣಿಸ್ತಿದ್ಯಾ? <laughs> ಕಾಣಿಸ್ತಿದ್ಯಾ?
ಕಾಣಿಸ್ತಾ ಇದೆ.
ಓಕೆ. ಓ, ಅದು ನಾನು ವಿಸಿಟಿಂಗ್ ಕಾರ್ಡ್ ಅಂದ್ಕೊಂಡೆ, ಬಟ್ ಇದು ನೋಡೋಕ್ಕೆ ವಿಸಿಟಿಂಗ್ ಕಾರ್ಡ್ ಥರನೇ ಇದೆ, ಆದ್ರೂ ಇಲ್ಲಿ ಎಕ್ಸ್ಟ್ರಾ ಇದೆ.
ಕಾರ್ಡ್ ಥರ ಆದರೆ ಕಾರ್ಡ್ ಅಲ್ಲ, ಮಂಚ ಥರ ಆದರೆ ಮಂಚ ಅಲ್ಲ.
ಕಾರ್ಡ್ ಅಲ್ಲ, ಫಿಲಮ್ ಡೈಲಾಗ್ ಯಾಕೆ ಇವಾಗ? ಓಕೆ, ಮತ್ತೆ ಪೆನ್ಸಿಲ್ ಕೊಟ್ಟಿದ್ದಾರೆ. ಸಿಂಚ್ ಪೆನ್ಸಿಲ್ ಮೇಲೂ ನಮ್ಮ ಕಂಪ್ನಿ ಹೆಸರು.
ಅಂದರೆ ಜಾಸ್ತಿ ತಪ್ಪು. ಯಾಕೆ ಪೆನ್ ಇಲ್ವಂತ?
ಪೆನ್ಸಿಲ್ ಸ್ವಲ್ಪ ಚೆನ್ನಾಗಿರಲಿ, ಹಿಂಗೆ ಖಾಲಿ ಆಗೋದ್ರೆ ಬೇಜಾರಾಗುತ್ತೆ, ಏನೋ ಬಿಸಾಕ್ಬಿಡ್ತೀವಲ್ಲ. ಸೊ ಪೆನ್ಸಿಲ್ ಇಟ್ಕೊಳ್ಬೇಕು.
ನೀವು ತಪ್ಪು ತಪ್ಪು ಬರಿತಾ ಇರ್ತೀರಾ, ಅಳಸ್ಕೊಳ್ಳಿ.
ಹಂಗೆ ಇಲ್ಲಿ ಎರೇಸರ್ ಕೊಟ್ಟಿದ್ದಾರೆ, ಎರೇಸ್ ಮಾಡಿ ಬರೀರಿ ಅಂತ. ಸಿಂಚ್ ಅಂತ ಇಲ್ಲೇ ಕಂಪ್ನಿ ಹೆಸರು ಕೊಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಸೂಪರ್. ಓಕೆ, ಮತ್ತು ID card ನಂಗೆ ಅಲ್ಲೇ ಆಫೀಸಲ್ಲೇ ಕೊಟ್ಟರು. ಇದು ಒಂದು ಟ್ಯಾಗ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ
ಅದು ನನಗೆ ಕಣಪ್ಪ, ನಾನು ನಿನ್ನ ಡ್ರಾಪ್ ಮಾಡಿದಾಗ ಸೆಕ್ಯೂರಿಟಿ ಕೇಳಬಾರ್ದು ಅಂತ.
ನೋಡಿ ಫ್ರೆಂಡ್ಸ್, ID card.
ಅದು ನನಗೆ ಕೊಡಪ್ಪ. ನಿಂಗೆ ID card ಇದೆಯಲ್ಲ,
Actually ನಂದು ID card ಇವಾಗ ಕೊಟ್ಟಿರೋದು, ಒಂದು ನಿಮಿಷ ತೋರಿಸ್ತೀನಿ ಆಮೇಲೆ. ID ಕಾರ್ಡ್ಗೆ ಆಮೇಲೆ ಬರ್ತೀನಿ. ID card ಮತ್ತು ಇನ್ನೊಂದೇನೋ ಕೊಟ್ಟಿದ್ದಾರೆ. Congratulations, you are officially a Cincher.
5000 voucher.
No, but what does it actually mean? You ask a great question here. Something ಏನೋ ಕಂಪ್ನಿ ಬಗ್ಗೆ ಕೊಟ್ಟಿದ್ದಾರೆ. ಓ 40,000. ಓಕೆ, ಕಂಪ್ನಿ ಬಗ್ಗೆ ಫ್ರೆಂಡ್ಸ್, ಕಂಪ್ನಿದು ಕೋರ್ ವ್ಯಾಲ್ಯೂಸ್ ಏನು ಅದೆಲ್ಲ ಡೀಟೇಲ್ಸ್ ಇದರಲ್ಲಿದೆ. ಸೊ ಇದು ಆ್ಯಕ್ಚುಲಿ welcome invitation ಥರ, ಕಂಗ್ರ್ಯಾಚುಲೇಷನ್ಸ್ welcome invitation ಥರ.
ಎಲ್ಲ
ಸೂಪರ್ ನೋಡಿ.
ಎಲ್ಲ ಎಲ್ಲ ಸರಿ ನಿನಗೆ ಕೊಟ್ಟಿದ್ದಾರೆ. ಆದರೆ ನನ್ನ ಕ್ವಶನ್ ಏನು ಗೊತ್ತಾ, ಈಗ ಕಂಪ್ನಿ ಕಳಿಸ್ತೀವಲ್ಲ ನಾವು, ನಮ್ಮಂಥವ್ರಿಗೆ ಏನಾದರೂ ಕೊಡಬೇಕಲ್ವ?
ಯಾರು ಕಳ್ಸೋದು ಕಂಪ್ನಿಗೆ?
ನಾನು ಪರ್ಮಿಷನ್ ಕೊಡ್ತೀನಿ.
ಅಂದರೆ ನಾನು ಹೆಂಡ್ತಿನ ಕಳಿಸ್ತಿದ್ದೀನಿ ಅಂತನಾ? ಅದೆಲ್ಲ ಏನಿಲ್ಲ.
ಸ್ಯಾಲ್ರಿ ಕೊಡಲ್ವಾ ಅಂತ ಅಲ್ವಾ? ಬಿಡು, ಕಮೆಂಟಲ್ಲಿ ಸ್ಯಾಲ್ರಿ ಕೊಡಲ್ವಾ ಅಂತ ಹಾಕ್ಬೇಡಿ ಆಮೇಲೆ.
ಸೊ ಇಷ್ಟು ಈ ಬಾಕ್ಸಲ್ಲಿದೆ. ಅದೇ ನಾನು ಏನಿದು ಸ್ವೀಟ್ ಬಾಕ್ಸ್ ಥರ ಇದೆ, ಸ್ವೀಟ್ ಇನ್ನೊಂದು ಕಡೆ ಅನಿಸ್ತಿತ್ತು ಇದೇನಪ್ಪ ಸ್ವೀಟ್ ಬಾಕ್ಸ್ ಥರ ಇದೆ ಅಂತ ಅವ್ರು ಕೊಡ್ಬೇಕಾದ್ರೆ ಅಲ್ಲಿ ಎಷ್ಟು ಚೆನ್ನಾಗಿ ಆಫೀಸಲ್ಲಿ ಟ್ರೀಟ್ ಮಾಡೋದು ಅಂದರೆ ಫ್ರೆಂಡ್ಸ್, ನಾನು ಆ್ಯಕ್ಚುಲಿ ಈ ಕಂಪ್ನಿ ಅಂದರೆ ನಾನು ಗೂಗಲ್ ಸರ್ಚ್ ಮಾಡಿದಾಗ ನಂಗೆ ಅಷ್ಟೊಂದು ಸಿಕ್ಕಿರಲಿಲ್ಲ, ಹೆಂಗಿರುತ್ತೋ ಏನೋ ಅಂದ್ಕೊಂಡು ಹೋದೆ. ಅಲ್ಲಿ ನೋಡಿದ್ರೆ ಟೆಕ್ ಪಾರ್ಕ್ ಸಕ್ಕತ್ತಾಗಿದೆ, ಟೆಕ್ನೋ ಸ್ಟಾರ್ ಎಲ್ಲರಿಗೂ ಗೊತ್ತಿರುತ್ತೆ, ತುಂಬ ದೊಡ್ಡ ಟೆಕ್ ಪಾರ್ಕು. ಅದ್ರೊಳಗಡೆ ಹೋದಾಗ ಫಸ್ಟು B1 block 1 ಇತ್ತು. ಬ್ಲಾಕ್ 1 ಹೋದಾಗ ಅಲ್ಲಿ ಎಲ್ಲರೂ ಆ್ಯಕ್ಚುಲಿ ಇದು ಬಂದ್ಬಿಟ್ಟು ನೋಯ್ಡಾದಲ್ಲಿ ಇರೋದು. ಸೊ ನಾವು ಬ್ಯಾಂಗ್ಳೂರಲ್ಲೂ ಲೊಕೇಶನ್ ಮಾಡಿದ್ದಾರೆ ಇವಾಗ. ಸೊ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಂದರೆ ಸಕ್ಕತ್ತಾಗಿತ್ತು. Welcome to Cinch ಅಂದ್ಬಿಟ್ಟು ಎವ್ರಿ ಒನ್ ಸೆಕೆಂಡ್ ಕೊಡೋದು, ಮತ್ತು ಸಿಕ್ಕಾಪಟ್ಟೆ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಆಫೀಸ್ ಎನ್ವಿರಾನ್ಮೆಂಟ್ ಅಂತೂ ಸೂಪರ್ ಆಗಿತ್ತು, ತುಂಬಾ ಖುಷಿ ಆಯ್ತು ಆ್ಯಕ್ಚುಲಿ ನನಗೆ. ವಾವ್, ಸಿಗೋದು ಸಿಗ್ತಾ ಒಳ್ಳೇದೇ ಸಿಕ್ತಪ್ಪ ಅಂತ ಅಂದ್ಕೊಂಡು. ಆ್ಯಕ್ಚುಲಿ ಸಿಗುತ್ತೆ ಅಂತ ನಾವು ಅನ್ಕೊಂಡೇ ಇರಲಿಲ್ಲ ಅಲ್ವಾ ಕಿರಣ? ಅನ್ಎಕ್ಸ್ಪೆಕ್ಟೆಡ್ ಆ್ಯಕ್ಚುಲಿ.
ನನಗೆ ಇವಾಗ ಎರಡೇ ಎರಡು ಐಟಮ್ ಸಿಕ್ಕಿರೋದು, ಒಂದು ಹೆಡ್ಸೆಟ್ಟು, ಒಂದು ಟೀ ಶರ್ಟು.
ಸಾಕು ಬಿಡು. ಇದು ಈ ಕಿಟ್ಟಲ್ಲಿ ಇಟ್ಟಿದ್ದು ಅವ್ರು ಆ್ಯಕ್ಚುಲಿ ಹಿಂಗೆ ಕೊಟ್ಟರು, ಕೊಟ್ಬಿಟ್ಟು welcome to Cinch ma'am ಅಂತಂದರು. ಆಗ ನಾನು ಇದೇನಿದು ಇಷ್ಟೊಂದು ಕೊಡ್ತಾವ್ರಲ್ಲ, ಇದ್ರೊಳಗಡೆ ಏನಿದೆ, ಹೆಡ್ಸೆಟ್ ಲ್ಯಾಪ್ಟಾಪ್ ಮೇಯ್ನು ಅದು ಕೊಟ್ಟಿದ್ದಾರೆ, ಇನ್ನೇನು ಕೊಡ್ತಾರೆ ಇವತ್ತು ಸ್ವೀಟ್ ಏನಾದ್ರು ಕೊಡ್ತಾವ್ರಾ? ಆದ್ರೂ ಸ್ವೀಟ್ ಕೊಟ್ರು ಏನು ಇಷ್ಟು ದೊಡ್ಡ ಬಾಕ್ಸಲ್ಲಿ ಸ್ವೀಟ್ ಕೊಡ್ತಾರಾ, ಇಲ್ಲ ಏನದು ಅಂತ ನನಗೆ ಫುಲ್ ಕ್ಯೂರಿಯಾಸಿಟಿ.
ಹ್ಞೂ
ಅದರಲ್ಲಿ ನೋಡೋಕ್ಕೆ ಟೈಮೇ ಇರಲಿಲ್ಲ.
ಅವಾಗ ನೀನು ಹೇಳ್ಬೇಕು ತಾನೆ, ಮೇಡಮ್ ಇನ್ನೊಂದು ಬಾಕ್ಸ್ ಕೊಡಿ ಮೇಡಮ್, ನಮ್ಮ ಹಸ್ಬೆಂಡ್ ಇಲ್ಲೇ ಇದ್ದಾರೆ ಮೇಡಮ್.
ಹಸ್ಬೆಂಡ್ಗೆಲ್ಲ ಅಲ್ಲ, ಅದು ಯಾರು ಜಾಯ್ನ್ ಆಗ್ತಾರೆ ಅವ್ರಿಗೆ ಮಾತ್ರ. ನೀನು ಹೂ ಅಂದು ನಮ್ಮ ಕಂಪ್ನಿಗೆ ಬರ್ತೀಯಾ, ಸೇರ್ಕೋತೀಯ ನಮ್ಮ ಕಂಪ್ನಿಗೆ?
ಅವ್ರಿಗೆ ಮಾತ್ರ.
ನೀನು ಆಕ್ಸೆಂಚರಲ್ಲಿ ಇರ್ಬೇಕಾರೆ ಸುಮ್ಮನೆ ಗಂಡ ಹೆಂಡತಿ ಇಬ್ರು ಒಂದೇ ಕಂಪ್ನಿಲಿ ಇರಬಾರ್ದು ಅಂತ ಅಂತೀಯ.
ಒಂದೇ ಟೀಮಲ್ಲಿ ಇರಬಾರ್ದು ಆ್ಯಕ್ಚುಲಿ, ಒಂದೇ ಕಂಪ್ನಿ ಇರ್ಬೋದು, ಆದರೆ ಫ್ರೀಡಮ್ ಇರಲ್ಲ ಅಷ್ಟೇ, ಬೇರೆ ಏನೂ ಇರಲ್ಲ. ಎಲ್ಲ ಅಬ್ಸರ್ವೇಷನ್ ನಡೀತಾ ಇರುತ್ತೆ, ಕಿಟಕಿಂದ ಕಿಟಕಿಂದಲೇ ನೋಡ್ತಾ ಇರ್ತಾರೆ. ಅದರಿಂದ ಒಂದೇ ಕಂಪ್ನಿ ಇರಬಾರ್ದು.
ಏನಿಲ್ಲ, ಅದು ಪ್ರೊಫೆಷನಲ್ ಪ್ರೊಫೆಷನಲ್ಲು, ಪರ್ಸ್ನಲ್ ಪರ್ಸ್ನಲ್.
ಇನ್ನೂ ಚೆಕ್ ಮಾಡಿ ಬ್ಯಾಗ್ ಒಳಗೆ. ಇಲ್ಲ ನನಗೆ ಹೇಳಿದ್ದಾರೆ ಅವರು 5000 ವೋಚರ್, ಅಮೆಝಾನ್ ವೋಚರ್ ಕೊಟ್ಟಿದ್ದಾರೆ, ಬ್ಯಾಗ್ ಒಳಗೆ ಇದೆಯಂತೆ.
ಇಲ್ಲ, ಸುಳ್ಳು ಹೇಳ್ತೀಯ.
ಇದೆಯಂತೆ.
ಇದು ನನ್ನ ID ಕಾರ್ಡಲ್ಲಿ ಇವಾಗ ತಾನೇ ಬಂದು ಬಿಚ್ಬಿಟ್ಟು ಎಲ್ಲಿಟ್ಟೆ, ಅಲ್ಲೇ ಎಲ್ಲೇ ಇರಬೇಕು. ID ಕಾರ್ಡಲ್ಲಿ ಏನಿಲ್ಲ ಫ್ರೆಂಡ್ಸ್, ನಾನು ಟ್ಯಾಗ್ ತೋರಿಸಿದ್ನಲ್ಲ ಅದೇ ಟ್ಯಾಗು ಮತ್ತು ಆಕ್ಸಿಸ್ ಕಾರ್ಡ್ ಅಷ್ಟೇ ಕೊಟ್ಟಿರೋದು. ಏನಂತ ಗೊತ್ತಾ ಕಿರಣ, ಆಕ್ಸಿಸ್ ಕಾರ್ಡು ಕೊಟ್ಟಿದ್ದಾರೆ ಅಷ್ಟೇ, ಸ್ವೈಪ್ ಮಾಡ್ಬಿಟ್ಟು ಒಳಗಡೆ ಹೋಗೋಕ್ಕೆ ಆಚೆ ಬರೋಕ್ಕೆ. ID card ನಾವು ಅಂತ ಅಂದರೆ ನಾವು ಪಾಸ್ಪೋರ್ಟ್ ಸೈಜ್ ಫೋಟೋ ತಾನೇ ಎಲ್ಲ ಕಂಪ್ನಿಲೂ ಕೇಳೋದು. ಪಾಸ್ಪೋರ್ಟ್ ಸೈಜ್ ಅಲ್ವಂತೆ ಬ್ಲ್ಯಾಕ್ ಕಲರಲ್ಲೇ ತೊಗೊಬೇಕಂತೆ, ವೈಟ್ ಬ್ಯಾಕ್ಗ್ರೌಂಡು ಬ್ಲ್ಯಾಕ್ ಕಲರ್ ಡ್ರೆಸ್ಸಲ್ಲೇ ಇರಬೇಕಂತೆ. ಜಸ್ಟ್ ಇಲ್ಲಿ ಆಫ್ ಬಾಡಿವರೆಗೂ ಫೋಟೋ ತೆಗೆಸ್ಕೊಂಡು, ಅದು ಸ್ಪೆಷಲ್ ಕಾಪಿನೇ ತೆಗೆಸ್ಕೋಬೇಕಂತೆ. ತೆಗೆಸ್ಕೊಂಡು ನಾವು ಇಮೇಲ್ ಮಾಡಬೇಕು ನೋಯ್ಡಾ ಆಫೀಸ್ಗೆ. ನಮ್ದು ID card Noida ಆಫೀಸಿಂದ ಬರೋದು. ಸೊ ಹೆಂಗೆ ಬರುತ್ತೆ ಅಂತ ನನಗೆ ಅದೊಂದು ಕ್ಯೂರಿಯಾಸಿಟಿ. ಒಂದು ವೀಕಲ್ಲಿ ಬರುತ್ತೆ ಅಂತೆ. ಸೊ ನಾವು ನಾಳೆ ನಾಳಿದಲ್ಲಿ ಕಳಿಸ್ಬೇಕಂತೆ. ಸೊ ನಾಳೆ ಫೋಟೋ ತೆಗಿಸ್ಬೇಕು ಅಷ್ಟೇ. ID card on boarding ಎಲ್ಲ ನೆಮ್ಮದಿಯಾಗಿ ಆಯಿತು.
ಹ್ಞೂ
ಆಫೀಸಿಗೆ ನಾಳೆ ವರ್ಕ್ ಫ್ರಮ್ ಹೋಮ್ ಹೇಳಿದ್ದಾರೆ.
ಅಂದ್ರೆ ಇಲ್ಲಿ ಹೆಂಗಂತ ಅಂದ್ರೆ ನಾವು ವರ್ಕ್ ಫ್ರಮ್ ಹೋಮ್ ಆದ್ರೂ ಮಾಡ್ಬೋದು, ವರ್ಕ್ ಫ್ರಮ್ ಆಫೀಸರು ಮಾಡ್ಬೋದು. ಅಂದ್ರೆ ಎಲ್ಲರೂ ಬರ್ತಾರಲ್ಲ ಅಂದ್ಬಿಟ್ಟು 2 ಡೇಸ್ ನಾವು ಕಂಪಲ್ಸರಿ ಆಫೀಸ್ಗೆ ಹೋಗ್ಬೇಕು. ಆಫೀಸ್ಗೆ ಹೋಗಿ ಅದೇ ಬಂದು ಆರಾಮಾಗಿ ಮನೇಲಿ ಮಾಡ್ಕೋಬೋದು. ಆಫೀಸ್ ಅಂತೂ ಫುಲ್ ನಂಗೆ ಸ್ಯಾಟಿಸ್ಫ್ಯಾಕ್ಷನ್, ಫುಲ್ ಅಂದರೆ ಫುಲ್ ನಂಗೆ ಇಷ್ಟ ಆಯಿತು. ಆ್ಯಕ್ಚುಲಿ ಪ್ರೀವಿಯಸ್ ಕಂಪ್ನಿ ಏನಂತ ಅಂದರೆ TCS complete work from ಹೋಮೇ ಇತ್ತು. ಆದರೆ ಏನಂತ ಅಂದರೆ ಹೆಂಗೆ ಕೊಟ್ಟಿದ್ರು ಕಿರಣ ಅವರು ಲ್ಯಾಪ್ಟಾಪ್ ಕೊರಿಯರ್ ಮಾಡಿದ್ದು? ಜಸ್ಟು ಲ್ಯಾಪ್ಟಾಪು ಚಾರ್ಜರು ಎರಡೇ ಕೊಟ್ಟಿದ್ದಿದ್ದು. ಇನ್ನು ಆನ್ ಬೋರ್ಡಿಂಗ್ ಕಿಟ್ ಏನೂ ಕೊಟ್ಟಿರಲಿಲ್ಲ. ಇಂಡಕ್ಷನ್ನು ಏನೋ ಅಷ್ಟೊಂದು ಚೆನ್ನಾಗಿ ಏನೂ ಆಗಿರಲಿಲ್ಲ. ನಿಜ ಟು ಬಿ ಫ್ರಾಂಕ್ ಹೇಳ್ಬೇಕಂತಂದರೆ ನಾನು ಏನಪ್ಪ ಇದು ಬರೀ ಒಂದು ಲ್ಯಾಪ್ಟಾಪು ಚಾರ್ಜರ್ ಹೆಡ್ಸೆಟು ಕೊಟ್ಟಿರಲಿಲ್ಲ. ಅದೇನೋ ಅಪ್ಪ ನನಗೆ ಅಂದರೆ ಅಷ್ಟೊಂದು ಓಕೆ ಪ್ರಾಜೆಕ್ಟಲ್ಲಿ ಇದ್ದೀನಿ ಅಂತ ಅಂದ್ಕೊಂಡೆ. ಅದು ನೋಡ್ರೆ ಆಲ್ ಆಫ್ ಅ ಸಡನ್ ಈ ಆಫರ್ ಬಂತು. ಇಲ್ಲಿ ನೋಡಿದ್ರೆ ಓಕೆ ಯಾವುದೋ ಒಂದು ಆಫರ್ ಬಂತಲ್ಲ, ಓಕೆ ಆಪರ್ಚುನಿಟಿ ಬಿಡಬಾರ್ದು, ಹೌದು ಬಂದಿರೋದನ್ನ ಯುಟಿಲೈಸ್ ಮಾಡ್ಕೋಬೇಕು ಅಂತ ಆಫೀಸ್ಗೆ ಹೋದರೆ ಅಲ್ಲಿ ಎಕ್ಸ್ಪೆಕ್ಟೇಷನ್ ನೆಕ್ಸ್ಟ್ ಲೆವೆಲ್ ಆಗಿತ್ತು. So I am so happy friends, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಆ್ಯಕ್ಚುಲಿ. ಅಂದರೆ ಏನು ದೇವ್ರು ಭಗವಂತನ ಏನು ಕೇಳ್ಕೊತೀವೋ ಅದೇ ಆಯ್ತೈತೆ ಯಾಕೋ. ಇವಾಗ ಮೇ ಬಿ ಇಷ್ಟು ದಿನ ಆದಮೇಲೆ ದೇವರು ಒಂದೊಂದಾಗಿ ಒಂದೊಂದಾಗಿ step by step step by step ನಮ್ಮ ಕಡೆ ನೋಡ್ತಾ ಇದೆ ಅನ್ಸುತ್ತೆ. ಏನಂತೆ ಕಿರಣ?
ಹೌದು, ಖಂಡಿತ. ನಾನು ಅಷ್ಟು
ನಾವ್ ಈ ನಡುವೆ ಎಷ್ಟು ಎಕ್ಸ್ಪೀರಿಯನ್ಸ್ ಮಾಡ್ತಿದೀವಲ್ವಾ?
ಹೌದು, ಈ ನವೆಂಬರ್ ಮಂತ್ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ ನಮಗೆ. ಈ ಕಾರ್ತಿಕ್ ಮಾಸದ ನಿಜವಾಗ್ಲೂ ನಾವು
ತುಂಬಾನೇ ಒಳ್ಳೇದಾಗಿದೆ ಫ್ರೆಂಡ್ಸ್. ನಿಜ ಹೇಳ್ಬೇಕು ಅಂದ್ರೆ ಇವಾಗಂತ ಇವಾಗ ಕಾರ್ತಿಕ್ ಮಾಸ ಮತ್ತೆ ನಾನು ದೇವ್ರದ್ದೆಲ್ಲ ಪೂಜೆ ಮಾಡಿದ್ದು ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಮ್ಗೆ ಒಳ್ಳೇದೇ ಆಗ್ತಿದೆ, ಹಿಂದಿಂದನೇ ಒಳ್ಳೇದಾಗ್ತಿದೆ. ಅದೊಂಥರ ನಮಗೆ ಆಶ್ಚರ್ಯ ಆಗುತ್ತೆ. ನನಗೂ ಕಿರಣಗೂ ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಂದ್ರೆ ನಾವಿಬ್ಬರೇ ಮಾತಾಡ್ಕೋತೀವಿ ಅಲ್ವಾ, ನೋಡು ನಾವು ಹಂಗೆ ಮಾಡಿದ್ಕೆ ಹಿಂಗಾಯ್ತು, ಹಿಂಗೆ ಮಾಡಿದ್ಕೆ ಹಂಗೆ ಫುಲ್ಲು ದೇವರು ಅದೇ ಇಷ್ಟು ದಿನ ಬೇಡಿ ಬೇಡಿ ಏನು ನಾವು ಬೇಡ್ತಿರೋ ದೇವ್ರಿಗೆ ಕೇಳಿಸ್ತಾನೆ ಇಲ್ವಾ ಅಂತ ಅನಿಸ್ತಿತ್ತು. ಅಂದರೆ ತುಂಬ ಕಷ್ಟ ಬಂದ್ಬಿಟ್ಟು ತುಂಬ ಪ್ರಾಬ್ಲಮ್ ಅಂತ ಇಲ್ಲ, ನಾವೇನಾದ್ರೂ ಒಂದು ಕೇಳ್ಕೊಂಡಾಗ ದೇವ್ರಿಗೆ ಏನು ಕೇಳಿಸ್ತಿಲ್ವಾ ಬೇಕಷ್ಟೇ. ಭಗವಂತ ಒಬ್ಬ ಕೈ ಹಿಡಿದ್ರೆ ಯಾರು ಏನೂ ಮಾಡ್ಕೊಳಕ್ಕಾಗಲ್ಲ. ಅದನ್ನ ನಾನು ತಲೆ ಎತ್ಕೊಂಡು ಹೇಳ್ತೀನಿ ಎಲ್ಲರ ಮುಂದೆ. ಭಗವಂತಂದು ಆಶೀರ್ವಾದ ಒಂದಿದ್ರೆ ನಮ್ಮನ್ನ ಯಾರು ಕುಗ್ಸೋಕ್ಕಾಗಲ್ಲ, ನಮ್ಮನ್ನ ಯಾರು ಟಚ್ಚು ಮಾಡೋಕ್ಕಾಗಲ್ಲ. ಅದೇ ಇವಾಗ ಸದ್ಯಕ್ಕೆ ನನಗೂ ಕಿರಣಗೂ ಆಗಿರೋ ಎಕ್ಸ್ಪೀರಿಯನ್ಸು. ಏನಂತ ಕಿರಣ?
ಹೌದು, ಖಂಡಿತ. ಎಲ್ಲದಕ್ಕೂ ದೇವ್ರ ದಯೆ, ದೇವ್ರ ಮೇಲೆ ನಂಬಿಕೆ ಇಡಬೇಕು. ಪ್ರತಿಫಲ ಎಲ್ಲ ದೇವ್ರು ಕೊಡುತ್ತದೆ. ನಾವೇನು ಮಾಡಬೇಕು, ಜಸ್ಟ್ ನಮ್ಮ ಮಾಡೋ ಕೆಲಸ ಹಾರ್ಡ್ ವರ್ಕು ನಾವು ಮಾಡ್ತಾ ಇರಬೇಕು, ಧರ್ಮವಾಗಿರಬೇಕು.
ಮಾಡ್ತಾ ಇರಬೇಕು ಅಷ್ಟೇ, ನಿಯತ್ತಾಗಿದ್ದೀವಿ ಮಾತ್ರ. ಅದಕ್ಕೆ ಅರ್ಧ ದೇವ್ರು ನಮ್ಗೆ ಇನ್ನೊಂದೇನು ಅನ್ಸುತ್ತೆ ಅಂತ ಅಂದರೆ ನಾವು ಕರೆಕ್ಟಾಗಿದ್ದೀವಿ, ನಾವು ನಿಯತ್ತಾಗಿರೋದಕ್ಕೆ ದೇವ್ರು ನಮ್ಮನ್ನ ಕಾಪಾಡ್ತಿದ್ದಾನೆ ಅನ್ಸುತ್ತೆ.
ಹೌದು
ಇವಾಗ ಕೆಲಸ ಸಿಕ್ಬಿಡ್ತು ಅಂತ ನಾನು ಹೇಳ್ತಿಲ್ಲ, ನಮ್ಮಿಬ್ರಿಗೆ ಹೇಳ್ಕೊಳಕ್ ಆಗದೆ ಇರೋ ಎಷ್ಟೊಂದು ಎಕ್ಸ್ಪೀರಿಯನ್ಸ್ಗಳಾಗಿದೆ, ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ ನಮಗೆ. ನಮ್ಮಿಬ್ರಿಗೆ ಹೇಳ್ಕೊಳಕ್ ಆಗಲ್ಲ ಅದನ್ನೆಲ್ಲ, ಅದೆಲ್ಲ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಅವಾಗ ಅನ್ಸುತ್ತೆ ಭಗವಂತ ದೇವರು ಎಷ್ಟು ಸತ್ಯನಪ್ಪ ಅಂತ ಅನ್ಸುತ್ತೆ.
ಹೌದು
ಆ ಥರ ಮಾಡಿದಾಗ ಅದಕ್ಕೆ ಇವಳೇನೋ ದೇವ್ರ ಬಗ್ಗೆ ಇಷ್ಟೊಂದು ಮಾತಾಡ್ತಾಳೆ ಅಂತ ನೀವು ಅನ್ಕೋತಿರ್ಬೋದು. ಕೆಲ್ಸದ ವಿಚಾರ ಒಂದೇ ಅಲ್ಲ, ನಮ್ಗೆ ಎಷ್ಟೊಂದು ಎಕ್ಸ್ಪೀರಿಯನ್ಸ್ ಆಗಿದೆ. ನಾವು ಎಷ್ಟೊಂದು ಅಂದರೆ ಪ್ರಾಬ್ಲಮಲ್ಲಿ ಇದ್ವಿ, ಎಲ್ಲರೂ ಪ್ರಾಬ್ಲಮಲ್ಲಿ ಇರ್ತಾರೆ, ಯಾರು ಪ್ರಾಬ್ಲಮಲ್ಲಿ ಇರಲ್ಲ, ನೋಡೋಕೆ ಎಲ್ಲರೂ ಚೆನ್ನಾಗಿ ಎಲ್ಲರೂ ಪ್ರಾಬ್ಲಮಲ್ಲಿ ಇರ್ತಾರೆ. ಬಟ್ ನಮಗೆ ಒಂದೊಂದಾಗಿ ಒಂದೊಂದಾಗಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ಸಾಲ್ವ್ ಮಾಡ್ಕೊಂಡು ಸಾಲ್ವ್ ಮಾಡ್ಕೊಂಡು ಬಂದಾಗ ಹೆಂಗೆ ಇಷ್ಟು ಬೇಗ ಸಾಧ್ಯ ಆಯಿತು ಅಂತ ಅಂದರೆ ದೇವರಿಂದ. ಅದಕ್ಕೆ ನಾನಂತೂ ಅಷ್ಟೇ ಎಲ್ಲರನ್ನೂ ಪ್ರೀತಿಸ್ತೀನಿ, ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ತೀನಿ. ಆದರೆ ದೇವ್ರನ್ನ ಮಾತ್ರನೇ ನಂಬೋದು, ಯಾರನ್ನೂ ನಂಬಲ್ಲ ನಾನು.
ಎಲ್ಲರ ಜೊತೆನೂ ಚೆನ್ನಾಗಿರ್ತೀನಿ ಅಷ್ಟೇ. ಹಂಗಂತ ಯಾರನ್ನೂ ನಂಬಲ್ಲ ಅಂದರೆ ಓ ನಾನು ಎಲ್ಲರನ್ನೂ ಹೇಟ್ ಮಾಡ್ತೀನಿ, ನಂಗೆ ಯಾರು ಬೇಡವೇ ಬೇಡ ಅಂತ ಅಲ್ಲ. ನಂಗೆ ಎಲ್ಲರೂ ಬೇಕು, ನಾನು ಎಲ್ಲರನ್ನೂ ಪ್ರೀತಿಸ್ತೀನಿ. ಆದರೆ ದೇವ್ರನ್ನ ಮಾತ್ರ ನಾನು ತುಂಬ ನಂಬ್ತೀನಿ. ಆ ನಂಬಿದ್ದಕ್ಕೆ ದೇವರು ಒಳ್ಳೇದು ಮಾಡ್ತಾ ಇದೆ ಅಷ್ಟೇ ನಾನು ಹೇಳ್ಕೊಳ್ಳೋದು ಫ್ರೆಂಡ್ಸ್. ನೀವು ಅಷ್ಟೇ ದೇವ್ರನ್ನ ನಂಬಿ, ದೇವ್ರು ಯಾವತ್ತೂ ಕೈ ಬಿಡಲ್ಲ.
ಹೌದು, ಧರ್ಮವಾಗಿದೆ. ಧರ್ಮ.
ದೇವ್ರನ್ನ ನಂಬಿಟ್ಟು ನಾವು ಬ್ಯಾಡ್ ಕೆಲಸ ಎಲ್ಲ ಮಾಡ್ತೀವಂತ ಅಲ್ಲ, ದೇವ್ರ ಮೆಚ್ಚೋ ಥರ ನಡ್ಕೋಬೇಕು. ದೇವ್ರ ಮೆಚ್ಚೋ ಥರ ನಾವು ನಡ್ಕೊಂಡ್ವಿ ಅಂದರೆ ದೇವ್ರು ನಮ್ಗೆ ಇವತ್ತಿನ ದಿನ ಓಕೆ, ಅಯ್ಯೋ ಏನಪ್ಪ ಇಂಥ ಪ್ರಾಬ್ಲಮ್ಮು ಅಂತ ಅನಿಸುತ್ತೆ. ಬಟ್ ದೇವ್ರು ನಮ್ಗೆ ಯಾವತ್ತೂ ಬೀಳಕ್ ಬಿಡಲ್ಲ. ಕಷ್ಟ ತೋರಿಸ್ತಾನೆ, ಬಟ್ ಬೀಳಕ್ ಯಾವತ್ತೂ ಬಿಡಲ್ಲ. ಕರೆಕ್ಟ್ ದಾರಿಲೇ ನಾನು ನನ್ನ ಗಂಡ ನಡ್ಕೊಂಡು ಹೋಗ್ತಿದೀವಿ. ಸೊ ನಮ್ಗೆ ಒಳ್ಳೇದೇ ಆಗ್ತಿದೆ ಅಷ್ಟೇ.
ಹೌದು, ಧರ್ಮೋ ರಕ್ಷತಿ ರಕ್ಷಿತಃ. ಇದೆಷ್ಟು ನಿಜ ಅಂತಂದರೆ, ಕೈ ಬಾಯಿ ಎಲ್ಲಿ ಶುಚಿಯಾಗಿರುತ್ತೋ, ಎಲ್ಲಿ ಸರಿ ಇರುತ್ತೋ ಅಲ್ಲಿ ದೇವರೇ ನಮ್ಮ ಹುಡ್ಕೊಂಬರ್ತಾನಂತೆ. ಅದು ನಿಜ. ನಾವು ಮಾಡೋ ಕೆಲಸ ಮಾಡೋ ತಪ್ಪು ಮಾಡಿಬಿಟ್ಟು ಆಮೇಲೆ ದೇವ್ರ ಹಿಂದೆ ಹೋಗೋದ್ರಲ್ಲಿ ಸರಿ ಇರಲ್ಲ. ಕೈ ಬಾಯಿ ಚೆನ್ನಾಗಿತ್ತಾ ಖಂಡಿತ ದೇವರು ಎಲ್ಲಿದ್ರೂ ಆಶೀರ್ವಾದ ಮಾಡುತ್ತೆ. ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕಷ್ಟೇ, ಯಾರು ಕೆಟ್ಟದ್ದು ಬಯಸ್ಬಾರ್ದು. ಕೊನೆ ಪಕ್ಷ ಹೆಲ್ಪ್ ಮಾಡೋಕ್ಕಾಗ್ಲಿಲ್ವಾ, ಏ ಚೆನ್ನಾಗಿರ್ಲಪ್ಪ ಅಂತ ಹರ್ಸಿದ್ರೆ ಸಾಕು.
ಈ ಕಡೆ ಕ್ಯಾಮ್ರಾ ನೋಡ್ಕೊ.
ಸೊ ಹಿಂಗೆ ಫ್ರೆಂಡ್ಸ್.
ಕೊಡ ನೋಡ್ತೀನಿ ನಾನು ಮಾಡಿ ಸ್ವಲ್ಪ ಸ್ವಲ್ಪ ನನ್ನ ಗಂಡನೂ ಕಾಣಿಸ್ಲಿ.
ಸೊ ಇಲ್ಲಿ ಬಂದಿದೆ ಇವತ್ತಿನ ವ್ಲಾಗು. ಎಲ್ಲ ನೋಡ್ತಾ ಇದ್ದೀರಾ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಹಂಗೆ ಬೆಂಬಲಿಸಿ, ನಿಮ್ಮ ಆಶೀರ್ವಾದ ಇರಲಿ ಅಷ್ಟೇ. ನೀವೇನು ಹೇಳ್ತೀರಾ?
ಓಕೆ ಫ್ರೆಂಡ್ಸ್, ನೀವೇ ಎಂಡ್ ಮಾಡಿಬಿಡಿ ವಿಡಿಯೋನ.
ನೀವು ಮಾಡಿ ಎಂಡ, ನಾನು ನಮ್ಮದೇನು ಇದ್ದೇ ಇದ್ದಿದೆ.
ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇದು ನಮ್ಮದೆಲ್ಲ ಆಯಿತು, ಆನ್ಬೋರ್ಡಿಂಗ್ ಎಲ್ಲ ಆಯಿತು, ಆರಾಮಾಗಿ ಮನೆಗೆ ಬಂದ್ವಿ. ತುಂಬ ಖುಷಿಯಾಗಿದ್ದೀವಿ ಆ್ಯಕ್ಚುಲಿ ಇಬ್ಬರೂ. ಅಷ್ಟೇ, ಇದು ಇವತ್ತು ಮುಗೀತು. ನಾಳೆ ವರ್ಕ್ ಫ್ರಮ್ ಹೋಮ್ ಇದೆ. ನಾಳೆ ವರ್ಕ್ ಫ್ರಮ್ ಹೋಮ್ ಆರಾಮಾಗಿ ಮನೇಲಿ ಮಾಡಿಕೊಂಡು
ಹೌದು,
ವೀಕೆಂಡ್ ಎಂಜಾಯ್ ಮಾಡ್ತೀವಿ ಅಷ್ಟೇ.
ಸುಸ್ತಾಯ್ತಪ್ಪ ಈ ಟ್ರಾಫಿಕಲ್ಲಿ ಹೋಗಿ ಬರ್ಸುತ್ತಲಿ.
ತುಂಬಾ ಟ್ರಾಫಿಕ್ ಇತ್ತು. ಮೆಟ್ರೋಲೇ ಹೋಗಿ ಬಂದ್ವಿ, ಮೆಟ್ರೋ ಬರ್ತಾ ಮೆಟ್ರೋಗೆ ಬಂದ್ವಿ, ಮತ್ತು ಅಲ್ಲಿಂದ ಕಿರಣನೇ ಡ್ರಾಪ್ ಮಾಡಿದ್ದು ಹೋಗ್ತಾ.
ಅದೇ.
ಸೊ ಹೋಗ್ತಾ ನಮಗೆ ತುಂಬ ಟ್ರಾಫಿಕ್ ಆಯಿತು, ಬರ್ತಾ ಮೆಟ್ರೋಲಿ ಬಂದು ಮತ್ತು ಅಲ್ಲಿಂದ ಕಾರಲ್ಲಿ ಬಂದ್ವಿ.
ಹ್ಞೂ,
ಸೊ ಅದೇ ಒಂದು ಸ್ವಲ್ಪ ಜಾಸ್ತಿ ಟಯರ್ಡ್ ಆಯಿತು.
ನನಗೂ ಅದೇ ತುಂಬ ಟ್ರಾಫಿಕ್ ಅನ್ನಿಸ್ತು, ಬೆಟರ್ ಅನ್ನಿಸ್ತು ಮೆಟ್ರೋ.
ಓಕೆ, ಅಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಬೆಳೆಸಿ ಅಂತ ಕೇಳ್ತಾ ನಾನು ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.
ಆಯಿತಾ?
Thank you so much, bye.
Jai Hind, Jai Karnataka. ನಮಸ್ತೆ.